ನಮಗ್ ವೈರಾಗ್ಯ ಬರೋದು ಯಾವಾಗ ಅಂತಂದ್ರೆ ಅವಾಗ ಒಂದು 5 ನಿಮಿಷ ತಗೊಂಡು ಹೋಗುವುದಿಲ್ಲ ಅನ್ನುವಂತ ಪ್ರಜ್ಞೆ ಇದ್ರು ಅದನ್ನ ನಾವು ಮಾಡಕತ್ತೀವಲ್ಲ. ಆ ಕೂಸನ ವರಿಸಿ ಕೈಯಾಗ ಕೊಟ್ಟು ಕೂಡ್ಲೇನ ಯಾಕೇನ ಗೊತ್ತೈತನ? ನಾವೆಷ್ಟೇ ದುಡ್ಡು ಗಳಿಸಿದ್ರು ಸಹಿತ ದುಡ್ಡು ನಮ್ಮ ಹತ್ರ ಬರಲ್ಲ. ಇದೇ ಅಪ್ಪಗಳು ಹೇಳಿಲ್ಲ, ಅವಾಗ ಕೇಳಕತ್ತಿದ್ರು ಬಂಗಾರ ತಗೊಂಡು ಹೋಗ್ತೀರೇನಂತ. ತಗೊಂಡು ಹೋಗುವುದಿಲ್ಲ ಅನ್ನುವಂತ ಪ್ರಜ್ಞೆ ಇದ್ರು ಅದನ್ನ ನಾವು ಮಾಡಕತ್ತೀವಲ್ಲ. ನಮಗ್ ವೈರಾಗ್ಯ ಎರಡ ಟೈಮ್ದಾಗ ಬರ್ತದೆ. ನಮಗ್ ಎರಡು ಸಲ ವೈರಾಗ್ಯ ಬರ್ತದೆ. ಈಚೆಗಡೆ ಮೇಳದ ಏನಂತಾರಲ್ಲ, ಇವ್ರು ವೈರಾಗ್ಯ ಯಾವಾಗ ಅಂದ್ರೆ ಮಣ್ಣು ಕೊಡಾಕ್ ಹೋಗ್ತಿಲ್ಲ. ಮಣ್ಣು ಕೊಡಾಕ್ ಹೋದಾಗ ಬಹಳ ದೊಡ್ಡ ಶ್ರೀಮಂತ ಇತ್ತಂದ್ರ ಅವಾಗ ಮಾತಾಡ್ತೀವಿ, ಏನ್ ಮಾಡುದು, 200 ಎಕರೆ ಜಮೀನ, 3 ಟ್ರ್ಯಾಕ್ಟರ್, ಮನ್ಯಾಗ ಬಂಗಾರ ಬೆಳ್ಳಿ ಎಲ್ಲ ಇದ್ದು ಪಾಪ ಏನೂ ಇಲ್ಲ, ಹಂಗ ಹೊಂಟ. ಇದು ಯಾವಾಗ ಅಲ್ಲಿ ಗೋರಿಗೆ ಹೋಗಿ ಮುಚ್ಚಿ ಮ್ಯಾಗ ಸ್ವಾಮಿ ಮಿನಿತ್ ಪತ್ರಿ ಹೋಗೋದಂದ್ರ ಶಿವಾಯ ನಮಃ ಅಂತಂದ್ರೆ ಮತ್ತೆ ಬರುವತ್ನಾಗ ನಡಿ ಜಳಕ ಮಾಡೋದು ಹೊಲಕ್ಕೆ ಹೋಗ್ಬೇಕು, ಯಾಕೆ ಟ್ರ್ಯಾಕ್ಟರ್ ಬಂದು ಕಬ್ಬಿನ ಗಾಡಿ ಇಲ್ಲಿ ಮತ್ತೆ ಚಲೋ. ನಮಗ್ ವೈರಾಗ್ಯ ಬರೋದು ಯಾವಾಗ ಅಂತಂದ್ರೆ ಅವಾಗ ಒಂದ್ 5 ನಿಮಿಷ. ಈಚೆಗಡೆ ನಮ್ಮ ಅಕ್ಕಗಳ ಮ್ಯಾಲತ್ತಲ್ಲ, ಇವ್ರು ವೈರಾಗ್ಯ ಯಾವಾಗ ಬರ್ತದೆ ಗೊತ್ತ? ಇವ್ರು ಯಾವಾಗ ಗರ್ಭಿಣಿ ಆಗಿರ್ತಾರಲ್ಲ, ಗರ್ಭಿಣಿ ಆದಂತ ಸಂದರ್ಭದಲ್ಲಿ ಆ ಮಗುವನ್ನ ಹೆರುವಂತ ಸಂದರ್ಭದೊಳಗ ಆಕಿಗೆ ಎಷ್ಟು ಅದರದ ನೋವು ಆಕೈತಂದ್ರ, 3 ಸಲ ಸಿಡ್ಲು ಬಡದಾಗ ಒಬ್ಬ ಎಷ್ಟು ನೋವು ಆಕೈತಲ್ಲ, ಒಂದು ಗರ್ಭದಿಂದ ಒಂದು ಕೂಸು ಹೊರಗೆ ಬರೋದಾಗ ಅಷ್ಟು ಆಕಿ ಪೇನ್ ಆಕಿರ್ತ. ಅವಾಗ ಏನಂತಿರ್ತಾಳಂದ್ರ ಆ ದೇವ್ರು ಹೇಳ್ತಿರ್ತಾರ, ಯಪ್ಪ ಮುಂದೊಂದು ಜನ್ಮ ಬಿದ್ದರೆ ಹೆಣ್ಣಾಗಿ ನಾನು ಹುಟ್ಟಿಸ್ಬೇಡ ಅಂತ. ಆ ಕೂಸನ ವರಿಸಿ ಕೈಯಾಗ ಕೊಟ್ಟು ಕೂಡ್ಲೇನ ಯಾಕೇನಂತ ಗೊತ್ತೈತನ, ಗಂಡು ಆಗೋಕೆ ಐತದೊಂದ್ ಜನ ಹೆಣ್ಣಾತಲ್ಲ, ಇವ ಇನ್ನೊಂದು ಹೆಣ್ಣು ಆಗೋದಕ್ಕೆ ಮಾಡ್ಬೇಕಲ್ಲ ಅಂತ. 5 ನಿಮಿಷ. ಈ ವೈರಾಗ್ಯಗಳೇನದಾವಲ್ಲ, ಇದ್ರ ನಮಗ ಪರಿಪೂರ್ಣ ನಮಗ ಅರ್ಥ ಮಾಡ್ಕೊಳ್ತಕ್ಕಂತ ಕೆಲಸ ಮಾಡ್ಬೇಕಾಗಿದ್ದು ಪರಮ ಪೂಜ್ಯರು ನೀವು. ವೈರಾಗ್ಯ ನಮ್ಮಲ್ಲಿ ಶಾಶ್ವತವಾಗಿರ್ಬೇಕು ಅಂತ ಬೀಜ ನಮ್ಮಲ್ಲಿ ಭಕ್ತರಲ್ಲಿ ನೀವು ಬಿತ್ತಬೇಕು. ಅದರ ಸಲುವಾಗಿ ನೀವಿರೋದು. ಕಸ ಆಗಿದಾವ ಅಂದ್ರೆ ನೀವು ಮಠದಾಗ ಕೂತ್ರೆ ಕಸ ತೆಗೆಯವ್ರ ಬೆಳಿ ಬರೋದು ಹೆಂಗ? ಮತ್ತೆ ನೀವ್ಯಾಕೆ ಬೇಕೈತೆ ನೀವು ಕಸ ತೆಗಿಯಲ್ಲ ಅಂದ್ರೆ ನಾವು ನಿಮ್ಮಂಗ ನಡೀತು. ನಿಮ್ಮ ಕೆಲಸ ಏನಪ್ಪಾ ಅಂತಂದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಏನು ಕಸ ಅಂತಕ್ಕಂಥದ್ದು ಏನು ನಮ್ಮ ತಲೆ ಒಳಗೆ ಮೂಡಿದಲ್ಲ, ಆ ಕಸ ತೆಗೆದು ಇದನ್ನು ಸ್ವಚ್ಛ ಮಾಡಿ ಇದನ್ನ ವೈರಾಗ್ಯ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಎಲ್ಲ ಪರಮ ಪೂಜ್ಯರದ್ದು ನಿಮ್ದು ಅಟ್ಟ ಅಂತಲ್ಲ. ಗುರು ಇರುವ ತನಕ ಮುಂದೆ ಗುರಿ ಮುಟ್ಲಿಕ್ಕೆ ಆಗಲ್ಲ. ಬರ್ತೀನಿ, ಅಲ್ಲೇ ಬರ್ತೀನಿ. ಇವತ್ತೇನಾದ್ರ ಈ ಬಸ್ ಫ್ರೀ, ಅಕ್ಕಿ ಫ್ರೀ.